ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Veerakaputra Srinivas. ಹೇಗಿದ್ದೀರಿ? ಎಲ್ಲ ಆರಾಮಿದ್ದೀರಿ ಅಂತ ನಂಬಿದ್ದೇನೆ. ಬಹುಶಃ ಸುಮಾರು ಆರು ತಿಂಗಳ ಏಳು ತಿಂಗಳ ಆದಮೇಲೆ ಮೊದಲನೇ ಬಾರಿ ಫೇಸ್ಬುಕ್ ಲೈವಲ್ಲಿ ನಿಮ್ಮನ್ನು ಮುಖಾಮುಖಿ ಮಾಡ್ತಿರೋದು ಆಗ್ತಿರುವಂಥದ್ದು. ಕಾರಣ ಇನ್ನೇನಿಲ್ಲ, ಯಜಮಾನರ ಅಮೃತ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ಮಾತನಾಡೋದಿದೆ. ಕಾರಣ ಇನ್ನೇನಿಲ್ಲ, ನಿಮ್ಮನ್ನೆಲ್ಲ ಒಳಗೊಳ್ಳುವಂಥದ್ದು. ಕಾರಣ ಇನ್ನೇನಿಲ್ಲ, ದಸರಾ ರೀತಿಯಲ್ಲಿ ಮಾಡುವಂತಹದ್ದು. ಕಾರಣ ಇನ್ನೇನಿಲ್ಲ, ಏನೆಲ್ಲ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳುವಂಥದ್ದು. ಆ ಕಾರಣಕ್ಕೋಸ್ಕರ ಇದೊಂದು ಲೈವ್ ಬಂದಿದ್ದೀನಿ. ನಿಮ್ಮ ಸ್ನೇಹಿತರಿಗೆ, ಯಜಮಾನರ ಸಮಸ್ತ ಸೇನಾನಿಗಳಿಗೆ ನನ್ನ ಮಾತುಗಳನ್ನು ತಲುಪಿಸುವ ಜವಾಬ್ದಾರಿ ನಿಮ್ಮದೇ. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಯಜಮಾನರ ಸೇನಾನಿಯಾಗಿ, ಕನ್ನಡ ಪರ ಮನಸ್ಸುಳ್ಳ ವ್ಯಕ್ತಿಯಾಗಿ ಒಂದು ಮಾತನ್ನು ಹೇಳಬೇಕು. ಕಮಲ ಹಾಸನ್ ಅವರ ಹೇಳಿಕೆಯನ್ನು ಅತೀವವಾಗಿ ಖಂಡಿಸ್ತಾ ಇದ್ದೀನಿ. ಅದು ಅಸಹ್ಯದ ಪರಮಾವಧಿ, ಮುಟ್ಟಾಳತನದ ಪರಮಾವಧಿ. ಅದು ಒಂದು ಭಾಷೆಯ ಮೂಲವನ್ನು ಅರಿತುಕೊಳ್ಳದೆ ಕೇವಲ ರಾಜಕೀಯ ಕಾರಣಕ್ಕೂ ತನ್ನ ಸಿನಿಮಾದ ಪ್ರಮೋಷನ್ಗಾಗಿಯೋ ಇನ್ನೊಂದು ಭಾಷೆಯನ್ನು ಅವಹೇಳನ ಮಾಡುವಂಥದ್ದು, ಕಡಿಮೆ ಮಾಡಿ ಮಾತನಾಡುವಂಥದ್ದು ಒಬ್ಬ ಸಜ್ಜನ ಸಜ್ಜನಿಕೆ ಇರುವಂತಹ ಯಾವುದೇ ವ್ಯಕ್ತಿಯಾಗಲಿ ಅಥವಾ ನಟ ಆಗಲಿ ಇದು ಸರ್ವತಾ ಸಮ್ಮತವಲ್ಲ. ನಾವೆಲ್ಲರೂ ಕೂಡ ಇದನ್ನು ಖಂಡಿಸೋಣ, ಖಂಡಿಸಬೇಕು ಕೂಡ. ಯಾಕಂದರೆ ನಾಳೆ ಸಹ ಕಮಲ ಹಾಸನ್ ಅವರು ಹೀಗೆ ಹೇಳಿ ಕೂಡ ದಕ್ಕಿಸ್ಕೊಂಡು ಬಿಟ್ಟರೆ ಬಹುಶಃ ಈ ತರಹದವರು ಬೀದಿಗೊಬ್ಬರು ಹುಟ್ಟುಬಿಡ್ತಾರೆ. ಭಾಷೆ ಅಂದರೆ ಬರೀ ಭಾಷೆ ಅಲ್ಲ, ಅದು ನಮ್ಮ ಬದುಕು, ನಮ್ಮ ಸಂಸ್ಕೃತಿ ಇರುತ್ತೆ. ಭಾಷೆ ಜೊತೆಗೆ ತುಂಬ ಕಳ್ಕೊಬಿಡ್ತೀವಿ. ಆ ತರಹದ ಒಂದು ಅರಿವು ನಮಗಿರಬೇಕು. ಯಜಮಾನರು ಕನ್ನಡ ನಾಡು ನುಡಿ ನೆಲ ಜಲದ ವಿಷಯದಲ್ಲಿ ಬಹಳ ಅಚ್ಚುಕಟ್ಟಾದಂತಹ ನಿರ್ಧಾರಗಳನ್ನು ಕೈಗೊಳ್ತಾ ಇದ್ದರು ಮತ್ತು ಪರಿಪೂರ್ಣವಾದಂತಹ ನಿಲುವನ್ನು ಅವರು ತಾಳ್ತಾ ಇದ್ದರು. ನಾವು ಕೂಡ ಆ ರೀತಿ ಆಗಬೇಕು ಅನ್ನುವಂಥದ್ದು ಒಂದು. ಅದನ್ನು ನಾವೆಲ್ಲರೂ ಖಂಡಿಸೋಣ, ಅವರು ಕ್ಷಮೆ ಕೇಳೋ ತನಕ. ಇದರ ಮಧ್ಯದಲ್ಲಿ ನನಗೊಂದಷ್ಟು ಮಾಹಿತಿಗಳು ಬಂದಿದ್ದಾವೆ. ಯಾರೋ ಕೆಲವರು ಸಿನಿಮಾಗಳನ್ನು ತಮಿಳುನಾಡಿನ ಕಮಲ್ ಹಾಸನ್ ಅವರ ಸಿನಿಮಾನ ಬ್ಯಾನ್ ಮಾಡ್ತೀವಿ ಅಂತ ಬಹುತೇಕರು ಹೇಳ್ತಿದ್ರೆ, ಇನ್ನು ಕೆಲವರು ತೆರೆಮರೆಯಲ್ಲಿ ರೋಲ್ ಕಾಲ್ ಮಾಡಿಕೊಂಡು ಸಿನಿಮಾನ ಬಿಡುಗಡೆ ಮಾಡಲಿಕ್ಕೆ ನಮ್ಮವರೇ ಪ್ರಯತ್ನ ಪಡ್ತಿದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಿದೆ. ಅದನ್ನೆಲ್ಲ ಖಂಡಿಸೋಣ. ಸೊ ಆ ತರಹದ್ದಾಗೋದು ಬೇಡ. ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಹಾಕ್ಕೊಳ್ಳುವಂಥದ್ದು ಅದು ಮುಟ್ಟಾಳ್ತನ ಅಲ್ಲದೆ ಇನ್ನೇನು. ಮತ್ತು ಇತಿಹಾಸ ಯಾವತ್ತೂ ಕ್ಷಮಿಸಲ್ಲ ಅದನ್ನು.
ಸೊ ಎರಡನೇದು, ಈಗ ನಾನು ವಿಷಯಕ್ಕೆ ಬರೋದಾದರೆ, ನೀವೆಲ್ಲರೂ ಕೇಳ್ತೀರಿ ಯಜಮಾನರ ಸ್ಮಾರಕ ಏನಾಯಿತು ಅಂತ ಹೇಳಿ, ಪುಣ್ಯಭೂಮಿ ವಿಷಯ ಏನಾಯಿತು ಅಂತ. ನಮ್ಮ ಮುಂದೆ ಇರುವಂಥ ಆಯ್ಕೆಗಳು ಏನಿದ್ದಾವೆ ಅನ್ನುವಂಥದ್ದನ್ನು ನೀವೆಲ್ಲರೂ ತಿಳ್ಕೋಬೇಕು. ಮೊದಲನೇದಾಗಿ ಮೊದಲನೇದಾಗಿ ಅದು ಸರ್ಕಾರ ಬಾಲಣ್ಣನವರ ಕುಟುಂಬಕ್ಕೆ ಕೊಟ್ಟಿರುವಂತಹ ಜಾಗ. ಸರ್ಕಾರಕ್ಕೂ ಕೂಡ ಅದರ ಮೇಲೆ ಯಾವುದೇ ನಿಯಂತ್ರಣ ಇಲ್ಲದೆ ಆಗೋಗಿದೆ. ಸರಿ, ಅದಾಗಲಿಲ್ಲ ಅಂತ ಹೇಳಿ ನಾವು ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ಅವರು ಹೇಳಿದ್ದು, ಇಲ್ಲ, ನೀವು ಸರ್ಕಾರದಿಂದಲೇ ಹೋಗಿ, ಇದು ಅಭಿಮಾನಿಗಳಾಗಿ ನೀವು ಬರಬಾರ್ದು, ಕುಟುಂಬದವರು ಮತ್ತು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದಂಥ ಕೆಲಸ ಅಂತ ಹೇಳಿದರು. ಕುಟುಂಬದವ್ರನ್ನ ಕೇಳಿದ್ದಕ್ಕೆ, ಇಲ್ಲ, ನಮಗೆ ಸರ್ಕಾರದವರು ಮೈಸೂರಲ್ಲಿ ಕೊಟ್ಟಾಗಿದೆ, ನಾವು ಮತ್ತೆ ಸರ್ಕಾರವನ್ನು ಕೇಳೋದು ಸರಿಯಾಗಲ್ಲ ಅನ್ನೋಂತಹ ಮಾತನ್ನು ಹೇಳಿದರು. ಸರ್ಕಾರವನ್ನು ಕೇಳಬೇಕು ಅಂತಂದರೆ ಹೋರಾಟ ಮಾಡಿದ್ವಿ. ಭಾಳ ದೊಡ್ಡ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ವಿ. ಹೋರಾಟ ಆಯಿತು ಕೂಡ. ಆದರೆ ಆ ಹೋರಾಟದ ನಂತರ, ಹೋರಾಟ ಚೆನ್ನಾಗಾಯಿತು. ಹೋರಾಟದ ನಂತರ ಏನಾಯಿತು, ಅದನ್ನು ಹಾಗೆ ಮುಂದುವರಿಸ್ಬೇಕಿತ್ತಲ್ಲ. ನಾನು ಮುಂದುವರಿಸ್ಬೇಕು ಅಂತ ವಾಣಿಜ್ಯ ಮಂಡಳಿಯವರು ಸಂಧಾನ ಸಭೆ ಕರೆದಿದ್ರು. ನಾನು ಅಲ್ಲಿ ಹೋಗೋಷ್ಟರೊಳಗಾಗಿ ಬೇರೆ ಬೇರೆ ಸಂಘಟನೆಗಳು ಬಂದು ಅಲ್ಲಿ ಸಭೆ ಹೋರಾಟಗಳನ್ನು ಮಾಡಿ ಪ್ರತಿಭಟನೆ ಮಾಡಿ ಈಗಾಗಲೇ ಬಂದು ಮಾತಾಡಿಕೊಂಡು ಹೊರಟೋಗಿದ್ದಾರೆ. ನಾನು ಅಲ್ಲಿಗೆ ಹೋಗಿ ಸಂಧಾನ ಸಭೆಗೆ ಅಂತ ಕರೆದರೆ, ನಿಮ್ಮವ್ರು ಯಾರೋ ಬಂದಿದ್ದರು, ಈಗ ತಾನೇ ಮಾತಾಡ್ಕೊಂಡು ಹೋದರು ಅಂತ. ಆಮೇಲೆ ಸರಿ, ಸಿ ಎಮ್ ಅವರ ಕಡೆಯಿಂದ ಇದನ್ನು ಆಗುಗೊಳಿಸೋಣ ಅಂತ ಹೇಳಿ ಪೊಲೀಸ್ ಇಲಾಖೆ ಮೂಲಕ ಸಿ ಎಮ್ ಅವರನ್ನು ತಲುಪಿದ್ವಿ. ಈಗಾಗಲೇ ಯಾರೋ ಬಂದು ಹೋದ್ರಲ್ಲ ಅಂತ ಹೇಳಿ. ಹೀಗೆ ಒಂದು ಹೋರಾಟವನ್ನು ಕೈಗೊಂಡು ಅದನ್ನು ತಾರ್ಕಿಕವಾಗಿ ಅಂತ್ಯ ಕಾಣಿಸ್ಬೇಕಾದಂಥ ಹೊತ್ತಲ್ಲಿ ನಮ್ಮಲ್ಲೇ ಹತ್ತಾರು ಜನ ಮುಂದೆ ಬಂದು ಅವರೊಂದು ಕಡೆಗೆ, ನಾವೊಂದು ಕಡೆಗೆ, ಇನ್ನೊಬ್ಬರೊಂದು ಕಡೆಗೆ, ಹೀಗಾಗಿ ಏನು ಮಾಡಬೇಕು ಅನ್ನೋಂಥ ಗೊತ್ತಿಲ್ಲದೆ ಅಸಹಾಯಕನಾಗಿ ಕೂರಬೇಕಾಯಿತು. ಇದು ಪ್ರತಿ ಸಲ ಆಗುತ್ತೆ, ಈಗಲೂ ಕೂಡ ಆಗುತ್ತೆ. ಈಗ ನೋಡಿ, ಕಳೆದ ಆರು ತಿಂಗಳಿಂದ ಏನೂ ಇರಲಿಲ್ಲ ತಾನೆ. ನನಗೆ ಯಾರ ಮೇಲೂ ಮೊದಲನೇದಾಗಿ ಕೋಪ ಇಲ್ಲ, ಬೇಜಾರಿಲ್ಲ. ಇಲ್ಲಿ ಏನನ್ನು ಸಂಪಾದನೆ ಮಾಡಲಿಕ್ಕಂತೂ ಯಾರೂ ಇಲ್ಲ, ಕಳ್ಕೊಳ್ಳೋಕ್ಕೆ ಬಂದದ್ದು. ಇಲ್ಲಿ ಎಷ್ಟು ಕಳ್ಕೊಂಡಿದ್ದೀನಿ ಅನ್ನುವಂಥದ್ದು ನನಗೆ ಗೊತ್ತಿದೆ ಮತ್ತು ನಿಮ್ಗಳಿಗೂ ಗೊತ್ತಿದೆ. ಆದರೂ ಕೆಲವ್ರಿಗೆ ಅದೇನೋ ಅಸಹನೆ, ಕೆಲವ್ರಿಗೇನೋ ಬೇಸರ, ಕೆಲವ್ರಿಗೇನೋ ಸಂಕಟ. ಏನು ಮಾಡೋದು ಅವ್ರಿಗೆ? ನಮ್ಮ ಹತ್ರ ಏನು ತಾನೇ ಔಷಧಿ ಕೊಡ್ಲಿಕ್ಕೆ ಸಾಧ್ಯ ನಮ್ಮ ಹತ್ರ? ನೋಡಿ, ಇಷ್ಟು ದಿವಸ ಏನೂ ಇರಲಿಲ್ಲಲ್ವ, ಈಗ ಯಾರೂ ಏನೂ ಮಾಡ್ತಾ ಇರಲಿಲ್ಲ ತಾನೇ. ಈಗ ನಾನೇನೋ ಒಂದನ್ನು ಶುರು ಮಾಡ್ತೀನಲ್ಲ, ಇನ್ನು ನೋಡಿ ಎಲ್ಲವೂ ಶುರು ಆಗುತ್ತೆ. ಯಾರ್ಯಾರಿಗೋ ಉತ್ತರ ಕೊಟ್ಕೊಂಡು ಇರ್ಲಿಕ್ಕೆಲ್ಲ ನಾವು ಬಂದಿದ್ದು. ಅವ್ರ ಪಾಡಿಗೆ ಅವ್ರಿಗೆ ಏನೋ ಕೆಲಸ ಮಾಡ್ಕೊಂಡು ಹೋದರೆ ಸಾಕು, ಬಿಟ್ಟು ನಾವು ಮಾಡಿದ ಕೆಲಸವನ್ನೇ ಮಾಡಬೇಕು ಅಂತ ಬರ್ತಾರೆ, ನಾವು ಮಾಡಿದ ರೀತಿಯಲ್ಲೇ ಮಾಡಬೇಕು ಅಂತ ಬರ್ತಾರೆ. ಇಷ್ಟು ದಿವಸ ಹೋರಾಟ ಮಾಡೋದಾದರೆ ಸ್ಮಾರಕಕ್ಕೆ ಮಾಡ್ಬೋದಾಗಿತ್ತು, ಇಲ್ಲ. ಅಮೃತ ಮಹೋತ್ಸವಕ್ಕೆ ಈಗಾಗಲೇ ಕೆಲಸಗಳನ್ನು ಶುರು ಮಾಡಬೇಕಾಗಿತ್ತು, ಇಲ್ಲ. ಈಗ ಶುರು ಮಾಡ್ತೀವಿ, ಈಗ ಬರ್ತಾರೆ. ಸೊ ಮತ್ತೆ ಇಲ್ಲಿ ಒಂದಷ್ಟು ಮನಸ್ತಾಪಗಳು, ಯಾರ್ಯಾರಿಗೋ ಉತ್ತರ ಕೊಡಬೇಕು, ಆಗ ಅನಗತ್ಯ ಅಲ್ವಾ? ಎಲ್ಲರೂ ನಾವೆಲ್ಲರೂ ಸೇನಾನಿಗಳೇ. ಯಜಮಾನರನ್ನ ಬಹಳ ಪ್ರೀತಿಸ್ತೀವಿ. ನಮ್ಮ ನಮ್ಮ ದಿಕ್ಕಲ್ಲಿ ನಮಗೆ ತೋಚಿದಾಗ ಮಾಡ್ಕೊಂಡು ಹೋದರೆ ಮುಗ್ದೋಯ್ತು. ಹೋಲಿಕೆಗಳು ಯಾಕೆ? ಅವನು ಹಾಗೆ ಮಾಡ್ತಾನೆ, ನಾನು ಹಾಗೆ ಮಾಡ್ತೇನೆ ಅನ್ನೋ ಬದಲು ನಮಗಿಷ್ಟವಾದದ್ದು ನಾವು ಮಾಡ್ಕೊಂಡು ಹೋಗ್ತೀವಪ್ಪ ಅಂದರೆ ಆಗೋಯ್ತು. ಇಲ್ಲ ಇಲ್ಲ, ನಾವೊಂಥರ ಪ್ರತಿ ಸ್ಪರ್ಧಿಗಳ ಥರ ಆಗ್ಬಿಡ್ತೀವಿ. ಈ ಸಂದರ್ಭದಲ್ಲಾದರೂ ಅದು ಆಗೋದು ಬೇಡ. ಯಾಕೆಂತಂದರೆ ಅಮೃತ ಮಹೋತ್ಸವ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ. ಸರ್ಕಾರದ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿಸೋದಾದರೆ ಅದೇನು ಕೇಳಬೇಕಾಗಿಲ್ಲ. ಸರ್ಕಾರದವರು ಒಂದು ಅರ್ಧ ಪೇಜು ಅಡ್ವರ್ಟೈಸ್ ಕೊಟ್ಟುಬಿಟ್ಟು ಪತ್ರಿಕೆಗಳಲ್ಲಿ ಒಂದಷ್ಟು ಜನ ಸಿನಿಮಾದವ್ರನ್ನ ಕರೆಸಿಬಿಟ್ಟು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿಬಿಡ್ತಾರೆ. ಒಂದು ಮುನ್ನೂರು ಜನ ನಾನ್ನೂರು ಜನ ಸೇರಿಬಿಟ್ಟು ಮುಗ್ದೋಗುತ್ತೆ ಕಾರ್ಯಕ್ರಮ, ಅಮೃತ ಮಹೋತ್ಸವ. ಅದು ಒಂದು ವಿಷಯನೇ ಅಲ್ಲ. ಸರ್ಕಾರಕ್ಕೆ ನಾವು ಯಾರೂ ಅದನ್ನು ಮಾಡುವಂಥ ಒತ್ತಾಯವೂ ಮಾಡಬೇಕಾಗಿಲ್ಲ. ಆದರೆ ಅಮೃತ ಮಹೋತ್ಸವ ಅಷ್ಟು ಸಲೀಸಾಗಿ ಆಗೋದಾದರೆ ನಾವು ನೀವುಗಳು ಯಾಕಿರಬೇಕು? ನಾವಲ್ದಿದ್ದರೆ ಇನ್ಯಾರು, ಈಗಲ್ದಿದ್ದರೆ ಮತ್ಯಾವಾಗ? ಲಕ್ಷಗಳ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದೇವೆ ಅಂತ ಹೇಳ್ಕೊತೀವಿ ನಾವು. ಹಾಗಿದ್ದ ಮೇಲೆ ಆ ಲಕ್ಷಗಳನ್ನು ನಾವು ಜನರ ಲಕ್ಷ್ಯ ಹರಿಯೋ ಥರ ತೋರಿಸ್ಬೇಕಲ್ವ? ಈ ಕಾರಣಕ್ಕೋಸ್ಕರ ಒಂದಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅಮೃತ ಮಹೋತ್ಸವ ಈ ಮಣ್ಣಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಉಳಿದು ಹೋಗಬೇಕು ಅನ್ನುವಂತಹದ್ದು ನನ್ನ ಉದ್ದೇಶ. ಇದಕ್ಕೆ ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ಸಿದ್ಧ ಇದ್ದೇನೆ. ನೀವು ಜೊತೆಯಾಗಬೇಕಾಗಿದೆ. ಮೂರು ದಿವಸಗಳ ಉತ್ಸವ ಆಗಬೇಕಾಗಿದೆ. ಬರೀ ಬೆಂಗಳೂರು ಅಲ್ಲ, ಒಂದಲ್ಲ, ಇಡೀ ರಾಜ್ಯದ ಪ್ರತಿ ತಾಲೂಕು ಹೋಬಳಿ ಮಟ್ಟದಲ್ಲಿ ಆಗಲಿಕ್ಕೆ ಒಂದಷ್ಟು ಪ್ರ ಸಿದ್ಧತೆಗಳನ್ನು ಮಾಡಿದ್ದೇನೆ. ಸೊ ಜೊತೆಗೆ ಸೇನಾನಿಗಳು ಸಿಕ್ಕ ಸೇನಾನಿಗಳು ನಮ್ಮ ಜೊತೆಗೆ ಬಂದಿದ್ದಾರೆ. ಒಂದಷ್ಟು ಜನರ ಜೊತೆಗೆಲ್ಲ ಮಾತುಕತೆ ನಡೀತಾ ಇದೆ. ಈಗ ನನಗೆ ಸಹಕಾರ ಬೇಕಾಗಿರೋದು ನಿಮ್ಮಿಂದ ಮತ್ತು ಚಿತ್ರರಂಗದವರ ಜೊತೆಯಾಗಿ ಇದನ್ನು ಮಾಡ್ತಾಯಿದ್ದೀವಿ. ಚಿತ್ರರಂಗ, ಸಾಹಿತ್ಯ ವಲಯ, ಕನ್ನಡ ಪರ ಹೋರಾಟಗಾರರು ಮತ್ತು ಸಮಾಜಮುಖಿ ಸಂಘಟನೆಗಳು, ರಾಜಕೀಯದ ರಾಜಕೀಯದವರು, ಇವರೆಲ್ಲರನ್ನ ಒಳಗೊಂಡಂತಹ ಒಂದು ಸಮಗ್ರವಾದಂತಹ ಕಾರ್ಯಕ್ರಮವನ್ನು ರೂಪಿಸಬೇಕು. ಮತ್ತು ಪಂಚಭಾಷೆಗಳಿಂದಲೂ ಕೂಡ ಜನನನ್ನು, ಯಜಮಾನರನ್ನು ಪ್ರೀತಿಸುವಂತಹ ವ್ಯಕ್ತಿಗಳನ್ನು ಇಲ್ಲಿಗೆ ಸೇರಿಸಬೇಕು ಅನ್ನುವಂಥದ್ದು ಉದ್ದೇಶ. ಅದಕ್ಕಾಗಿ ನೀವುಗಳು ಏನೆಲ್ಲ ಕಾಂಟ್ರಿಬ್ಯೂಟ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂದರೆ ನಿಮ್ಮ ಸಮಯವನ್ನು ಸಮಯವನ್ನು ಮತ್ತು ಸಲಹೆಗಳನ್ನು ಹೇಗೆಲ್ಲ ಸ್ಪಂದಿಸಲಿಕ್ಕೆ ಸಾಧ್ಯ ಇದೆಯೋ ದಯವಿಟ್ಟು ಅದನ್ನು ತಿಳಿಸಿ ನನಗೆ. ಅದನ್ನು ಕೂಡ ಸೇರಿಸ್ಕೋತೀವಿ. ಇದ್ರ ಜೊತೆಗೆ ಈ ಎಲ್ಲವನ್ನು ಚರ್ಚೆ ಮಾಡಲಿಕ್ಕೆ ಸೊ ನಾವು ಇದೇ ಇಪ್ಪತ್ತೆರಡನೇ ತಾರೀಕು, ನೆನ್ಪಿಟ್ಕೊಳ್ಳಿ ಡೇಟು, ಜೂನ್ ಇಪ್ಪತ್ತೆರಡನೇ ತಾರೀಕು. ನಾನು ಮುಂದಿನ ವಾರನೂ ಮಾಡೋಣ ಅಂದ್ಕೊಂಡಿದ್ದೆ. ಅದರ ಮಧ್ಯದಲ್ಲಿ ನಂದು ಹುಟ್ಟುಹಬ್ಬ ಅದು ಇದು ಬರುತ್ತೆ. ಅವಾಗೆಲ್ಲ ಜನ ಓ ಇವನು ಅದಕ್ಕೋಸ್ಕರ ಮಾಡ್ತಾರೆ ಅಂತ ಅಂದ್ಕೋತಾರೆ. ಅದಕ್ಕೆ ಅದನ್ನು ಬಿಟ್ಟು ಮುಂದೆ ಬಿಟ್ಟು ಹೋಗಬೇಕು ಅಂತ ಇಪ್ಪತ್ತೆರಡಕ್ಕೆ ಹಾಕ್ಕೊಂಡಿದ್ದೇವೆ. ಸೊ ಇಪ್ಪತ್ತೆರಡನೇ ತಾರೀಕು ನೀವೆಲ್ಲರೂ ಆಸಕ್ತರು ದಯವಿಟ್ಟು ಬರಲೇಬೇಕು. ಅವತ್ತು ಕನ್ನಡ ಚಿತ್ರರಂಗದಿಂದ ತುಂಬ ಜನ ಬರ್ತಿದ್ದಾರೆ. ಇವತ್ತು ರಾಜೇಂದ್ರ ಸಿಂಗ್ ಬಾಬು ಸರ್ ಜೊತೆಗೆ ಮಾತನಾಡಿದೆ, ಎಸ್ ನಾರಾಯಣ್ ಸರ್ ಜೊತೆಗೆ ಮಾತಾಡಿದೆ, ಇನ್ನೊಂದಷ್ಟು ಚೆನ್ನಾಗಿ ಮಾತಾಡಿದೆ, ಅವರೆಲ್ಲ ಬರ್ತಿದ್ದಾರೆ. ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ನಾರಾಯಣಗೌಡರು ಬರ್ತಿದ್ದಾರೆ. ಜೊತೆಗೆ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಬೇರೆ ಬೇರೆ ಸಂಘಟನೆಗಳು ಕೂಡ ಅವತ್ತು ಆ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸ್ತಿದ್ದಾರೆ. ನಾವು ಕುಟುಂಬದವರನ್ನು ಕೂಡ ಈ ವಿಷಯವಾಗಿ ಮಾತನಾಡಿಸ್ತಾ ಇದ್ದೀವಿ. ಕುಟುಂಬದವರು ಕೂಡ ಅವತ್ತು ಕುಟುಂಬದ ಪರವಾಗಿ ಯಾರಾದರೂ ಬರ್ಬೋದೇ ಇದೆ. ಯಾಕಂದರೆ ಯಾರ್ದು ಒಬ್ಬರದ ಕಾರ್ಯಕ್ರಮ ಅಲ್ಲ, ಇದು ಎಲ್ಲರೂ ಸೇರಿ ಮಾಡಬೇಕಾದಂಥದ್ದು. ಹಾಗಾದರೆ ಏನು ಮಾಡಬೇಕಂತಿದ್ದೀವಿ ಅನ್ನೋದನ್ನು ಚರ್ಚೆ ಅವತ್ತು ನಮ್ಮದೊಂದಷ್ಟು ಸಲಹೆಗಳಿದ್ದಾವೆ. ಮತ್ತು ಅದೇ ಅಂತಿಮ ಅಲ್ಲ, ಇನ್ನೂ ಲಕ್ಷಾಂತರ ಜನ ಇರೋದರಿಂದ ಅವರೆಲ್ಲರ ಸಲಹೆಗಳನ್ನು ತಗೊಂಡು ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ರೂಪಿಸಬೇಕು. ನಾನೊಬ್ಬನೇ ಹೇಳಿದಾಗ ಅದು ಅಷ್ಟು ಮಟ್ಟದ ದೊಡ್ಡ ಕಾರ್ಯಕ್ರಮವಾಗದೆ ಹೋಗ್ಬೋದು. ನಿಮ್ಮ ಕನಸುಗಳು ಇನ್ನೂ ಅದಕ್ಕಿಂತ ದೊಡ್ಡದಿರ್ಬೋದು, ನಿಮ್ಮ ಆಸೆಗಳು ಇನ್ನೂ ದೊಡ್ಡದಿರ್ಬೋದು. ಅವೆಲ್ಲವನ್ನು ಸೇರಿಸ್ಕೊಂಡ್ರೆ ಒಂದು ಶ್ರೇಷ್ಠವಾದ ಕಾರ್ಯಕ್ರಮ ಆಗುತ್ತೆ ಅನ್ನುವಂತಹದ್ದು ನನ್ನ ನಂಬಿಕೆ. ಆ ಕಾರಣಕ್ಕೋಸ್ಕರ ನೀವು ಬರಬೇಕು. ಇಪ್ಪತ್ತೆರಡನೇ ತಾರೀಕು ಈ ಮೆಜೆಸ್ಟಿಕ್ ಪಕ್ಕದಲ್ಲಿ ಮಹಾರಾಣಿ ಕಾಲೇಜ್ ಅಂತ ಇದೆ. ಮೆಜೆಸ್ಟಿಕ್ನಿಂದ ಕಾಲು ಕಾಲದ ಒಂದು ವಾಕೇಬಲ್ ಡಿಸ್ಟೆನ್ಸ್ ಅಂತಾರಲ್ಲ, ಹಾಗೆ ನಡ್ಕೊಂಬರ್ಬೋದು. ಸೊ ಮಹಾರಾಣಿ ಕಾಲೇಜ್ ಒಳಗಡೆನೆ ಕೊಂಡಜ್ಜಿ ಬಸಪ್ಪ ಸಭಾಂಗಣ ಅಂತ ಇದೆ. ಸೊ ಬೆಳಿಗ್ಗೆ ಹತ್ತು ಗಂಟೆಗೆ ಅಲ್ಲಿಗೆ ಬಂದರೆ ತಿಂಡಿ ತಿನ್ಕೊಂಬನ್ನಿ, ಮಧ್ಯಾಹ್ನ ಊಟ ಜೊತೆಗೆ ಮಾಡೋಣ. ಸೊ ಅವತ್ತು ಚಿತ್ರರಂಗ, ಸಾಹಿತ್ಯ ವಲಯ, ಕನ್ನಡ ಹೋರಾಟಗಾರರು, ರಾಜಕೀಯ ನಾಯಕರುಗಳು ಎಲ್ಲರೂ ನಮ್ಮ ಜೊತೆಗಿರ್ತಾರೆ. ಅವರ ಸಮಕ್ಷಮದಲ್ಲಿ ಇದೊಂದು ತಯಾರಿಯನ್ನು, ಪೂರ್ವಭಾವಿ ಚರ್ಚೆಯನ್ನು ಮಾಡಿ ಜುಲೈ ಒಂದನೇ ತಾರೀಕಿಂದ ಒಂದು ಕಾರ್ಯಕ್ರಮ, ಯಜಮಾನರ ಕಾರ್ಯಕ್ರಮ ಅಧಿಕೃತವಾಗಿ ಚಾಲನೆ ಕೊಡಬೇಕಂತ. ಜುಲೈ ಆಗಸ್ಟ್ ಮುಗಿದ್ರೆ ಸೆಪ್ಟೆಂಬರ್ ಬಂದೇ ಬಿಡ್ತು. ಸೊ ನಮಗೆ ಎರಡು ತಿಂಗಳ ಸಿದ್ಧತೆಗಳಿಗೆ ಬೇಕಾಗುತ್ತೆ. ಅದರಿಂದ ಜುಲೈಯಿಂದ ಅಧಿಕೃತವಾದಂತಹ ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಒಂದು ವಿಷ್ಣು ರಥ ಅಂತ ಹೇಳಿಬಿಟ್ಟು ಇಡೀ ರಾಜ್ಯ ಸುತ್ತಲಿಕ್ಕೆ ನಾವು ಕಳಿಸ್ತಾ ಇದ್ದೀವಿ ಜುಲೈ ಒಂದನೇ ತಾರೀಕು. ಅದು ಹೇಗೆ ಏನು ಅನ್ನುವಂಥದ್ದು ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಇದೆಲ್ಲವೂ ಆಗಬೇಕು ಅಂತಂದರೆ ನೀವುಗಳು ಇರಬೇಕು ಅವತ್ತು. ನಿಮ್ಮ ಹಾಜರಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಮತ್ತೆ ಮತ್ತೆ ಬಂದು ನಿಮಗೆ ಫೇಸ್ಬುಕ್ಕಲ್ಲಿ ಹೇಳದೆ ಹೋಗ್ಬೋದು, ಆದರೆ ನೆನ್ಪಿಟ್ಕೊಳ್ಳಿ, ಇದೊಂದು ಮೂರು ತಿಂಗಳ ಜೊತೆಯಾಗಿ ಹದಿನೈದು ವರ್ಷಗಳಲ್ಲಿ ನಮಗಿರುವಂತಹ ಕೆಲವು ನೋವುಗಳೇನಿದ್ದಾವೆ ಅದನ್ನು ಈ ಮೂರು ತಿಂಗಳಲ್ಲಿ ಈಡೇರಿಸ್ಕೊಳ್ಳುವಂತಹ ಸರ್ವ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಮತ್ತು ಈ ಸಂದರ್ಭದಲ್ಲಿ ಗೆಲ್ತೀವಿ ಅಂತ ಅನಿಸುತ್ತೆ ನನಗೆ. ಮತ್ತು ಕಿಚ್ಚ ಸುದೀಪ್ ಸರ್ ಅವರು ನನ್ನ ಪಾಲಿನ ಚಿಕ್ಕ ಯಜಮಾನರು. ಸೊ ಭಾಳ ವಿಶೇಷವಾದ ಆಸಕ್ತಿಯನ್ನು ವಹಿಸ್ತಿದ್ದಾರೆ ಈ ವಿಷಯದಲ್ಲಿ. ಸ್ಮಾರಕದ ವಿಷಯದಲ್ಲೂ ಕೂಡ ಅವ್ರ ಜೊತೆಗೆ ಮಾತುಕತೆ ನಡೀತಾ ಇದೆ. ಶಿವರಾಜ ತಂಗಡಗಿ ಅವ್ರ ಜೊತೆಗೆ ಕೂಡ ಮಾತುಕತೆ ನಡೀತಾ ಇದೆ. ನಾವು ಈ ವಿಷಯದಲ್ಲಿ ಸ್ಮಾರಕದ ಪುಣ್ಯಭೂಮಿ ವಿಷಯದಲ್ಲಿ ಈ ಸಲ ಮಾಡುವ ಅಥವಾ ಮಡಿ ಒಂದು ಇರಲಿ, ಅದನ್ನು ಉಳಿಸ್ಕೊಳ್ಳೋಣ, ಇಲ್ವಾ ಅಲ್ಲಿ ಬೇಡ, ಸರ್ಕಾರ ನಿರ್ಧಾರ ಮಾಡಲಿ. ಆದರೆ ಅಲ್ಲಿ ಅದೊಂದು ಅನಾಥ ಸ್ಥಳವಾಗಿ ಉಳಿಸುವಂಥದ್ದು ಇದೆಯಲ್ಲ, ಅದು ಪ್ರತಿ ದಿವಸ ನನ್ನನ್ನು ಕಾಡ್ತಿರೋದು, ನನ್ನ ನಿದ್ದೆ ಇಲ್ಲದ ರಾತ್ರಿಗಳಿಗೆ ಕಾರಣವಾಗ್ತಿರೋದನ್ನು ನಿಮಗೆ ಅರ್ಥ ಮಾಡಿಸೋದು ಕಷ್ಟ. ನನಗೆ ಅಷ್ಟು ನೋಯ್ತಾ ಇದೆ ನಾನು ಅದನ್ನು ನೋಡಿದಾಗೆಲ್ಲ. ಸೊ ಈ ಸಲ ಅದಕ್ಕೊಂದು ತಾರ್ಕಿಕವಾದ ಅಂತ್ಯ ಕೊಟ್ಬಿಡೋಣ. ಸೊ ನೀವೆಲ್ಲರೂ ಕೂಡ ಜೊತೆಯಾಗಬೇಕು ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಜೂನ್ ಇಪ್ಪತ್ತೆರಡು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಮಹಾರಾಣಿ ಕಾಲೇಜ್ ಆವರಣದಲ್ಲಿ ಕೊಂಡಜ್ಜಿ ಬಸಪ್ಪ ಸಭಾಂಗಣ, ಈ ರ್ಯಾಡಿಸನ್ ಬ್ಲೂ ಹೋಟೆಲ್ ಇದೆ, ಅದ್ರ ಪಕ್ಕದಲ್ಲೇ ಉದ್ಯೋಗ ಸೌಧ ಇದೆ, ಅದ್ರ ಪಕ್ಕದಲ್ಲೇ ವಿಧಾನಸೌಧ ಇದೆ, ಇದೆಲ್ಲ ಕೂಡ ಸೆಂಟ್ರ್ ಪ್ಲೇಸ್ ಇದು. ಸೊ ನೀವೆಲ್ಲರೂ ಕೂಡ ಅಲ್ಲಿಗೆ ಬರಬೇಕು ಅನ್ನೋಂಥದ್ದು ನನ್ನ ಪ್ರೀತಿಯ ಮನವಿ. ಮತ್ತು ಈ ಮಾತುಗಳನ್ನು ಸಮಸ್ತ ಸೇನಾನಿಗಳಿಗೆ ತಲುಪಿಸುವಂತಹ ಕೆಲಸ ನೀವು ನೀವೇ ಮಾಡಬೇಕು. ಯಾಕಂದರೆ ನೀವೇ ಎಲ್ಲವೂ, ನಾನು ನಿಮಿತ್ತ ಮಾತ್ರ, ನೀವೇ ಎಲ್ಲವೂ, ನಿಮ್ಮಿಂದಲೇ ಇಲ್ಲಿ ತನಕ ಬಂದದ್ದು. ನೀವು ಜೊತೆ ಇಲ್ಲದೆ ಇದ್ದಾಗ ಇದೆಲ್ಲವನ್ನು ನಿಲ್ಲಿಸಲಿಕ್ಕೆ ನನಗೆ ಯಾವುದೇ ಮುಜುಗರ ಇಲ್ಲ. ಯಾಕೆಂದರೆ ಯಜಮಾನರ ಕೆಲಸಗಳು ಅನ್ನೋಂಥದ್ದು ನನ್ನ ಪಾಲಿಗೆ ಅದೊಂದು ಖುಷಿ ಕೊಡುವ ವಿಷಯಗಳು ಮತ್ತು ಸಂಭ್ರಮಿಸುವ ವಿಷಯಗಳೇ ಹೊರತು ಒತ್ತಾಯಪೂರ್ವಕವಾಗಿ ಮಾಡಲೇಬೇಕು, ಇದರಿಂದನೇ ನನಗೆ ಹೆಸರು, ಇದರಿಂದನೇ ನನ್ನ ಇದು, ಆ ತರಹದ್ದೇನಿಲ್ಲ. ಮತ್ತು ಯಜಮಾನರಂತಹ ಹೆಸರಿನ ಪಕ್ಕದಲ್ಲಿರುವಂಥದ್ದೇ ಒಂದು ಗೌರವ. ಮತ್ತು ಅದನ್ನ ಇಟ್ಕೊಂಡು ಇನ್ನೇನೋ ಹೆಸರು ಮಾಡ್ಕೋಬೇಕು ಆ ಥರದ್ದಲ್ಲ, ಅವೆಲ್ಲ ಏನಿಲ್ಲ ಸರ್. ನಮಗೆ ಅಂತ ಒಂದು ಸ್ವಂತವಾಗಿ ಒಂದು ಬದುಕು ಕಟ್ಕೊಂಡಿದ್ವಿ, ಅದು ಸಾಕಿದೆ. ಸೊ ನೀವುಗಳೆಲ್ಲ ಇದ್ದೀರಿ ಅನ್ನೋ ಕಾರಣಕ್ಕೆ ಇದು ನಡೀತಿದೆ, ನೀವಿಲ್ಲದೆ ಹೊತ್ತಲ್ಲಿ ನಿಲ್ಲಿಸ್ಬಿಡೋದಷ್ಟೆ. ಸೊ ಈ ಕಾರಣಕ್ಕೋಸ್ಕರ ನೀವು ಜೊತೆಯಾಗಬೇಕು. ಜೂಲ ಜುಲೈ ಇಪ್ ಜೂನ್ ಇಪ್ಪತ್ತೆರಡಕ್ಕೆ ಕಾಯ್ತಾ ಇರ್ತೀನಿ. ಮತ್ತು ಈ ಮಾತುಗಳನ್ನು ಮುಂದುವರಿಸ್ತಾ ಇದ್ದರೆ ಇನ್ನಷ್ಟೇ ಅದೇ ಮಾತುಗಳನ್ನು ಮಾತಾಡಬೇಕು, ವಿಷಯ ಇಷ್ಟೇ. ಸೊ ಬೇರೆ ಇನ್ನೇನಾದರೂ ವಿಷಯ ಇದೆಯಾ? ಏನೋ ಪ್ರಶ್ನೆ ಕೇಳೋದಿದೆಯಾ? ನಾನು ಬಂದು ಕಾಮೆಂಟ್ ಮಾಡ್ತೀನಿ, ಏನೇ ಇದ್ದರೂ ಕೇಳಿ, ನಾನು ಕಾಮೆಂಟ್ ಮಾಡಿದೆ ನಿಮ್ಮ ಕಾಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ವಾಯ್ಸ್ನು ವಾಯ್ಸಲ್ಲಿ ಹೇಳ್ತಾ ಹೋದರೆ ಅದು ತುಂಬ ಉದ್ದ ಆಗುತ್ತೆ ಮತ್ತು ಇದನ್ನು ಶೇರ್ ಮಾಡಿದವರಿಗೆ ಕೇಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ thank you, thank you.